ಇವತ್ತಿನಿಂದ ವಿಧಾನಮಂಡಲದ ಬಜೆಟ್ ಅಧಿವೇಶನ ಆರಂಭ ಆಗಿದೆ. ನಿಯಮಗಳ ಪ್ರಕಾರ ವರ್ಷದ ಮೊದಲ ಅಧಿವೇಶನ ಆಗಿರೋದ್ರಿಂದಾಗಿ ರಾಜ್ಯಪಾಲರು ಎರಡೂ ಸದನಗಳ ಸದಸ್ಯರನ್ನು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಸದಸ್ಯರನ್ನು ಉದ್ದೇಶಿಸಿ ಭಾಷಣ ಮಾಡುವಂಥದ್ದು ವಾಡಿಕೆ. ಭಾಷಣವನ್ನು ಮಾಡಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರವನ್ನು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ರಾಜ್ಯಪಾಲರು ಹೊಗಳಿದ್ದಾರೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ವಿಚಾರದಲ್ಲಿ. ನಾಳೆಯಿಂದ ನಿಜವಾದ ಕಲಾಪ, ನಾಳೆಯಿಂದ ನಿಜವಾದ ಆರ್ಭಟ ಅಬ್ಬರ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಈ ಬಾರಿಯ ಅಧಿವೇಶನದ ಅತ್ಯಂತ ಪ್ರಮುಖ ಅಂಶಗಳಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ತೀವ್ರಗೊಂಡಿರುವಂತಹ ಸಂಘ ಸಂಘರ್ಷ ಅದು ವಿರೋಧ ಪಕ್ಷವಾಗಿರುವಂತಹ ಬಿ ಜೆ ಪಿಗೆ ಅಸ್ತ್ರವಾಗಬೇಕಿತ್ತು. ಆದರೆ ಬಿ ಜೆ ಪಿಯ ಆಂತರಿಕ ಸಂಘರ್ಷ ಕಾಂಗ್ರೆಸ್ನ ಆಂತರಿಕ ಸಂಘರ್ಷಕ್ಕಿಂತ ಒಂದು ಹೆಜ್ಜೆ ಮುಂದೆ ಇರೋದರಿಂದಾಗಿ ಆ ಆಂತರಿಕ ಸಂಘರ್ಷ ಅಥವಾ ಆಂತರಿಕ ಕಚ್ಚಾಟವನ್ನು ಬಳಸಿಕೊಂಡು ಕಾಂಗ್ರೆಸ್ಸನ್ನು ವಿಧಾನಸಭೆಯಲ್ಲಿ ಕಟ್ಟಿ ಹಾಕಲಿಕ್ಕೆ ಬಿ ಜೆ ಪಿಯ ಕೈಯಲ್ಲಿ ಸಾಧ್ಯ ಆಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರ ಬದಲಾವಣೆಗೆ ಕೆ ಎನ್ ರಾಜಣ್ಣ ಪಟ್ಟು ಹಿಡಿದಿದ್ದಾರೆ. ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ ಅಂಥೇಳಿ ವೀರಪ್ಪ ಮೊಯ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಪರ ಶಾಸಕ ಬಸವರಾಜ್ ಗಂಗಾ ವಕಾಲತ್ತನ್ನು ಮಾಡಿದ್ದಾರೆ. ನಾವು ಕೂಡ ಮುಖ್ಯಮಂತ್ರಿ ಸ್ಥಾನದ ಕಂಟೆಸ್ಟ್ ಇದ್ದೀವಿ ಅಂಥೇಳಿ ಪರೋಕ್ಷವಾಗಿ ಕಾಂಗ್ರೆಸ್ನಲ್ಲಿ ಒಂದಿಷ್ಟು ಮಂದಿ ಸಂದೇಶವನ್ನು ರವಾನಿಸಿದ್ದಾರೆ. ಇದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ಬಳಿಕ ಕಾಂಗ್ರೆಸ್ನಲ್ಲಿ ನಡೆದುಕೊಂಡು ಬರ್ತಾ ಇರುವಂತಹ ಬೆಳವಣಿಗೆ. ಕೆಲ ದಿನಗಳ ಅಥವಾ ಕೆಲ ತಿಂಗಳಿಂದ ಅದರ ತೀವ್ರತೆ ಸ್ವಲ್ಪ ಹೆಚ್ಚಾಗಿದೆ. ಆದರೆ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಕಾಂಗ್ರೆಸ್ಸನ್ನು ಸದನದಲ್ಲಿ ಕಟ್ಟಿ ಹಾಕಲಿಕ್ಕೆ ಇದು ಅಸ್ತ್ರ ಆಗಬೇಕಿತ್ತು ಬಿ ಜೆ ಪಿಗೆ. ಆದರೆ ಬಿ ಜೆ ಪಿಗೆ ಅದು ಅಸ್ತ್ರ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಎತ್ತರ ಈ ವಿಷಯಗಳು ನಾಳೆ ನಾಳೆಯಿಂದ ಪ್ರಸ್ತಾಪ ಆಗುತ್ತೆ. ಈ ಆಂತರಿಕ ಕಚ್ಚಾಟಗಳು, ಬಣ ಬಡಿದಾಟಗಳು, ಎರಡೂ ಪಕ್ಷದಲ್ಲಿ ಇರ್ತಕ್ಕಂಥ ಬಣ ಬಡಿದಾಟಗಳು ನಾಳೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಕಲಾಪಗಳಲ್ಲಿ ಪ್ರಸ್ತಾಪ ಆಗುತ್ತೆ. ಬಿ ಜೆ ಪಿಯವರ ಅವಸ್ಥೆ ಏನು ಅಂತ ಹೇಳಿದ್ರೆ, ಬಿ ಜೆ ಪಿಯಲ್ಲಿ ಸ್ವತಃ ಬಿ ಜೆ ಪಿಯ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್ ಇವರೆಲ್ಲ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂಸದ ಡಾಕ್ಟರ್ ಕೆ ಸುಧಾಕರ್ ಬಹಿರಂಗವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಯಾಕೆ, ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ, ಶ್ಯಾಡೋ ಸಿ ಎಂ, ಮುಖ್ಯಮಂತ್ರಿಗಳ ನೆರಳು ಅಂತೇಳಿ ಕರೆಸಿಕೊಳ್ಳುವಂತಹ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಕೂಡ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಬಿ ಜೆ ಪಿಯ ಒಳಗಿನ ಈ ಆಂತರಿಕ ಕಚ್ಚಾಟ ಏನಿದೆ ಅದು ಸದನದ ಒಳಗಡೆ ಕಾಂಗ್ರೆಸ್ನ ಆಂತರಿಕ ಕಚ್ಚಾಟವನ್ನು ಬಳಸಿಕೊಳ್ಳಲಿಕ್ಕೆ ದೊಡ್ಡ ಹಿನ್ನಡೆಯನ್ನು ಬಿ ಜೆ ಪಿಗೆ ಉಂಟು ಮಾಡುತ್ತೆ. ಬಟ್ ಜೆ ಡಿ ಎಸ್ನ ಪರಿಸ್ಥಿತಿ ಆಗಲ್ಲ. ಜೆ ಡಿ ಎಸ್ಗೆ ಯಾವ ಚಿಂತೆಯೂ ಇಲ್ಲ ಈ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಜೆ ಡಿ ಎಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಿಂದಲೂ ಕೂಡ ಕುಮಾರಸ್ವಾಮಿಯವರೇ ಹಂಗಾಮಿ ಅಧ್ಯಕ್ಷರಾಗಿದ್ದಾರೆ. ಒಂದು ವರ್ಷ ಕಳೆದ್ ಕಳೆದಿದೆ. ಸಿ ಎಂ ಇಬ್ರಾಹಿಂ ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಕಿತ್ತು ಹಾಕಿ ಕುಮಾರಸ್ವಾಮಿಯವರನ್ನು ಜೆ ಡಿ ಎಸ್ನ ಹಂಗಾಮಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಒಂದು ವರ್ಷ ಕಳೆದಿದೆ. ಇನ್ನೂ ಕೂಡ ಜೆ ಡಿ ಎಸ್ಗೆ ಹೊಸ ಅಧ್ಯಕ್ಷರು ಬಂದಿಲ್ಲ. ಸೊ ಜೆ ಡಿ ಎಸ್ನ ಶಾಸಕರಿಗೆ ಅಥವಾ ಜೆ ಡಿ ಎಸ್ನ ವಿಧಾನ ಪರಿಷತ್ನ ಸದಸ್ಯರಿಗೆ ಸದನದಲ್ಲಿ ಈ ಸಮಸ್ಯೆ ಇಲ್ಲ. ನಮ್ಮಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ಕಚ್ಚಾಟ ಇದೆ ಎನ್ನುವಂಥ ಸಮಸ್ಯೆನೇ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಕಳೆದ ಒಂದು ವರ್ಷಕ್ಕಿಂತಲೂ ಅಧಿಕ ಸಮಯಕ್ಕೆ ಕುಮಾರಸ್ವಾಮಿಯವರೇ ಅಧ್ಯಕ್ಷರು, ಅಲ್ಲಿ ಬದಲಾವಣೆಯೇ ಆಗಿಲ್ಲ, ಅಲ್ಲಿ ಆ ಕಚ್ಚಾಟ ಇಲ್ಲ. ಇದು ಆಂತರಿಕ ಸಂಘರ್ಷದ ಕತೆ. ಬಿ ಜೆ ಪಿ ಅಂತೂ ಸ್ವಲ್ಪ ಇಂಟೆನ್ಸಿವ್ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಬಿ ಜೆ ಪಿಯವರು ಕಾಂಗ್ರೆಸ್ನ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಹೋದ ತಕ್ಷಣ ವಿಜಯೇಂದ್ರ, ಸುಧಾಕರ್ ವಿರುದ್ಧ ಇರ್ತಕ್ಕಂಥ ಆರೋಪಗಳು, ವಿಜಯೇಂದ್ರ ವಿರುದ್ಧ ಇರ್ತಕ್ಕಂಥ ಆರೋಪಗಳು, ವಿರೋಧ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಅವರ ಅಸಹಾಯಕತೆ, ಅವರ ದೌರ್ಬಲ್ಯಗಳು, ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಆದಿಯಾಗಿ ಪಕ್ಷದ ಶಾಸಕರೇ ಅಧ್ಯಕ್ಷರ ವಿರುದ್ಧ ಇರುವಂಥದ್ದು ಅಗೇನ್ ಈ ಬಾರಿ ಕೂಡ ಕಾಂಗ್ರೆಸ್ಗೆ ಅಸ್ತ್ರ. ಇನ್ನು ಮೂಡಾ ಕ್ಲೀನ್ ಚಿಟ್ ಈ ಬಾರಿ ಸಿದ್ದರಾಮಯ್ಯನವರಿಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿ ಸದನದಲ್ಲಿ ಖಂಡಿತವಾಗಿಯೂ ಕಾಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಅಧಿವೇಶನದಲ್ಲಿ ಮುಡಾ ಹಗರಣವನ್ನು ಮುಂದಿಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಆಗ್ರಹಿಸಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಸಾಕಷ್ಟು ಹೋರಾಟವನ್ನು ಮಾಡಿದ್ರು ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಆದರೆ ಈಗ ಮುಡಾ ಹಗರಣದಲ್ಲಿ ಲೋಕಾಯುಕ್ತದವರೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಕೊಟ್ಟಿರೋದ್ರಿಂದಾಗಿ ಬಿ ಜೆ ಪಿಗಾಗಲಿ ಜೆ ಡಿ ಎಸ್ಗಾಗಲಿ ಅಸ್ತ್ರವನ್ನು ಬಳಸ್ಕೊಳ್ಳಿಕ್ಕೆ ಅವಕಾಶಗಳಿಲ್ಲ. ಲೋಕಾಯುಕ್ತ ತನಿಖೆಯ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸೋಣ ಅಂತೇಳಿ ಒಂದು ವೇಳೆ B J P J D ಎಸ್ನವರು ಪ್ರಯತ್ನ ಪಟ್ಟರು ಕೂಡ ಹೈಕೋರ್ಟೇ ಲೋಕಾಯುಕ್ತ ತನಿಖೆಯ ಪಾರದರ್ಶಕತೆಯ ಬಗ್ಗೆ ಮಾರ್ಕ್ಸ್ ಕೊಟ್ಬಿಟ್ಟಿದೆ, ಫುಲ್ ಮಾರ್ಕ್ಸ್ ಕೊಟ್ಬಿಟ್ಟಿದೆ. ಸಿ ಬಿ ಐ ತನಿಖೆಗೆ ಕೊಡಿ, ಸಿ ಬಿ ಐನಿಂದ ಸತ್ಯ ಹೊರಬರುತ್ತೆ ಅಂತೇಳಿ B J P J D ಎಸ್ನವರು ಪ್ರಯತ್ನ ಪಡಲಿಕ್ಕೆ ಹೈಕೋರ್ಟ್ನಲ್ಲಿ ಸಿ ಬಿ ಐ ತನಿಖೆ ಕೋರಿ ಸಲ್ಲಿಸಿದ್ದಂತಹ ಅರ್ಜಿ ವಜಾಗೊಂಡಿದೆ. ಸೊ ಮೂಡಾ ಹಗರಣದಲ್ಲಿ ಏನು ಕಳೆದ ಅಧಿವೇಶನ, ಚಳಿಗಾಲದ ಅಧಿವೇಶನದಲ್ಲಿ ಏನು ಸಿದ್ದರಾಮಯ್ಯನವರನ್ನು ಸಿಕ್ಕಿ ಹಾಕಿಸಲಿಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಏನು ಪ್ರಯತ್ನವನ್ನು ಪಟ್ಟರು, ಆ ಪ್ರಯತ್ನಗಳು ಈ ಬಾರಿ ಸಂಪೂರ್ಣ ನಿಷ್ಫಲ ಆಗುತ್ತೆ. ಮತ್ತೊಂದು ಮುಖಭಂಗಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜಂಟಿಯಾಗಿ ಒಳಗಾಗಬೇಕಾಗತ್ತೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಪ್ರಮುಖವಾಗಿ ಕಾಡಬಹುದಾದಂಥ ಅತ್ಯಂತ ದೊಡ್ಡ ಮುಜುಗರದ ವಿಷಯ ಏನು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೀಸಲಾದಂತಹ ಹಣವನ್ನು, ನಿಧಿಯನ್ನು ಬಳಸ್ಕೊಂಡಿರುವಂಥದ್ದು. ಇದನ್ನು ಸಿದ್ದರಾಮಯ್ಯನವರ ಸರ್ಕಾರ ಎಷ್ಟು ಸಮರ್ಥನೆ ಮಾಡಿಕೊಂಡ್ರೂ ಅದು ಸ ಸೋಲುತ್ತೆ ಆ ವಿಚಾರದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಪ್ರತಿ ಸಲ ತಮ್ಮ ಭಾಷಣದಲ್ಲಿ, ವಿಶೇಷವಾಗಿ ದಲಿತರ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇದ್ದಂಥ ಮಾತೇನು ಅಂತ ಹೇಳಿದ್ರೆ, ಎಸ್ ಸಿ ಎಸ್ ಟಿಗಳಿಗೆ ಅವರಿಗೇ ಹಣ ಬಳಕೆ ಆಗಬೇಕು ಅಂತೇಳಿ ಒಂದು ಪ್ರತ್ಯೇಕವಾದಂತಹ ನಿಧಿಯನ್ನು ಸ್ಥಾಪನೆ ಮಾಡಿದವನೇ ನಾನು ಎನ್ನುವಂತಹ ಮಾತನ್ನು ಸಿದ್ದರಾಮಯ್ಯನವರು ಪ್ರತಿ ಸಲವೂ ಹೇಳ್ತಾರೆ. ದಲಿತರ ವಿಚಾರ ಬಂದಂಥ ಸಂದರ್ಭದಲ್ಲಿ, ಎಸ್ ಸಿ ಎಸ್ ಟಿ ಸಮುದಾಯದವರ ವಿಚಾರ ಬಂದಂಥ ಸಂದರ್ಭದಲ್ಲಿ. But S C S T ಸಮುದಾಯಕ್ಕೆ ಮೀಸಲಾದಂಥ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿರುವಂತಹ ವಿಚಾರ ಏನಿದೆ ಅದರಲ್ಲಿ ಖಂಡಿತವಾಗಿಯೂ ಸಿದ್ದರಾಮಯ್ಯನವರ ಸರ್ಕಾರ ಮುಜುಗರಕ್ಕೆ ಒಳಗಾಗುತ್ತೆ. ಜೊತೆಗೆ ಸಾಲದ ಹೆಚ್ಚಳ ಏನಿದೆ ಅದು ಬಜೆಟ್ ಅಧಿವೇಶನ ಆಗಿರೋದ್ರಿಂದಾಗಿ ಬಜೆಟ್ನಲ್ಲಿ ಏನೆಲ್ಲ ಲೋಪದೋಷಗಳಿದೆ ಅದು ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಅಸ್ತ್ರ ಆಗುತ್ತೆ. K S R T C ದರ ಹೆಚ್ಚಳ ಏನಿದೆ ಅದು ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ ಅಸ್ತ್ರ ಆಗುತ್ತೆ. ಬಟ್ ಮೆಟ್ರೋ ದರ ಏರಿಕೆಯ ವಿಚಾರದಲ್ಲಿ ಬಹುಶಃ ಬಿ ಜೆ ಪಿಯೇ ಮುಜುಗರಕ್ಕೆ ಒಳಗಾಗಬಹುದು. ಕಾರಣ ಏನು ಅಂತ ಹೇಳಿದ್ರೆ, ಮೆಟ್ರೋ ದರ ವಿಚಾರ, ಮೆಟ್ರೋ ದರ ನಿರ್ಣಯ ಮಾಡುವಂಥದ್ದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ವಿಷಯ ಆಗಿರೋದ್ರಿಂದ ಆ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಸೊ ಇವಿಷ್ಟು ಪ್ರಮುಖವಾದಂಥ ಅಂಶಗಳು ಈ ಬಾರಿಯ ಅಧಿವೇಶನದಲ್ಲಿ ಪ್ರಮುಖವಾಗಿ ಚರ್ಚೆಗೆ ಬರಬಹುದಾದಂಥ ಅಧಿವೇ ವಿಷಯಗಳು. ಬೆಳಗಾವಿ ಅಧಿವೇಶನದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಏನೂ ಆಗಿಲ್ಲ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ, ಆ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ. ಪ್ರತಿಭಟನೆ, ಗಲಾಟೆ, ಗದ್ದಲದಲ್ಲೇ ಹೋಯಿತು, ಚರ್ಚೆಗಳಾಗಲಿಲ್ಲ ದೊಡ್ಡ ಮಟ್ಟದಲ್ಲಿ ಆ ಭಾಗದ ಸಮಸ್ಯೆಗಳ ಬಗ್ಗೆ. ಈಗ ಬಜೆಟ್ ಅಧಿವೇಶನ, ಈ ಅಧಿವೇಶನದಲ್ಲಿ ಅತ್ಯಂತ ಪ್ರಮುಖವಾಗಿ ಆಗಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಈಗ ಬೇಸಿಗೆ ಆರಂಭ ಆಗಿರೋದ್ರಿಂದಾಗಿ ಈ ಪರಿಸ್ಥಿತಿಯನ್ನು ಸರ್ಕಾರ ಈ ಸಂ ಬೇಸಿಗೆಯನ್ನು ಹೇಗೆ ನಿಭಾಯಿಸುತ್ತೆ ಎನ್ನುವಂಥದ್ದು, ಮತ್ತು ಪವರ್ ಶಾರ್ಟೇಜು, ರೈತರಿಗೆ ವಿದ್ಯುತ್ ಸಪ್ಲೈ ಏನಿದೆ ಅದರಲ್ಲಿ ಏರಿಳಿತಗಳಾಗುವಂತಹ ಸಂದರ್ಭ ಎಲ್ಲ ಇರೋದ್ರಿಂದಾಗಿ ಅದನ್ನು ಸರ್ಕಾರ ಹೇಗೆ ನಿಭಾಯಿಸುತ್ತೆ ಎನ್ನುವಂಥದ್ದನ್ನು ವಿರೋಧ ಪಕ್ಷಗಳಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳಬೇಕು. ಆದರೆ ಈ ರಾಜಕೀಯ ಕಚ್ಚಾಟದ ವಿಚಾರಗಳೇ, ಯಾಕಂತ ಹೇಳಿದ್ರೆ ನೀವು ಸದನವನ್ನು ಗಮನಿಸ್ತಾ ಇದ್ದರೆ ಸದನದಲ್ಲಿ ಕೆಲವೊಂದು ಸಲ ಯಾವ ಶಾಸಕರು ಕೂಡ ಸುಮ್ಮನಿರಲ್ಲ, ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಕಮೆಂಟ್ಸ್ ಹಾಕ್ತಾರೆ, ಎಲ್ಲರೂ ಟೀಕೆ ಮಾಡ್ತಾರೆ, ಎಲ್ಲರೂ ಆವಾಜ್ ಹಾಕ್ತಾರೆ, ಎಲ್ರಿಗೂ ನಾವು ಇದ್ದೀವಿ ಅಂಥೇಳಿ ತೋರಿಸ್ಕೊಳ್ಳುವಂತಹ ಆತುರ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಾತಿಗೆ ಮಾತು ಬೆಳೆದು ಚರ್ಚೆಯ ದಿಕ್ಕು ತಪ್ಪಿ ಅದಿನ್ನೆಲ್ಲಿಗೋ ಹೋಗಿ ಪ್ರತಿಭಟನೆಗಳಾಗಿ, ಧರಣಿಗಳಾಗಿ, ವಾಗ್ವಾದಗಳಾಗಿ ಕಲಾಪವನ್ನು ಮುಂದೂಡಿ ಏನೂ ಪ್ರಯೋಜನಕ್ಕೆ ಬಾರದ ಹಾಗೆ ಬಜೆಟ್ ಅಧಿವೇಶನ ಮುಗಿದು ಹೋದರೂ ಕೂಡ ಅಚ್ಚರಿ ಏನೂ ಇಲ್ಲ. ಬಟ್ ವಿಚಿತ್ರ ಏನು ಅಂತ ಹೇಳಿದ್ರೆ, ವಿರೋಧ ಪಕ್ಷವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಈ ಅಧಿವೇಶನ ಕೂಡ ಪ್ಲಸ್ ಪಾಯಿಂಟ್ ಆಗುವಂಥ ಸಾಧ್ಯತೆ ತುಂಬ ಕಮ್ಮಿ ಇದೆ. ವಿರೋಧ ಪಕ್ಷವಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಕಾಂಗ್ರೆಸ್ಸನ್ನು ಕಟ್ಟಿ ಹಾಕಲಿಕ್ಕೆ ಪ್ಲಸ್ ಪಾಯಿಂಟ್ ಆಗಿ ಕಮ್ಮಿ ಇದೆ. ಕಾರಣ ಏನು ಅಂತ ಹೇಳಿದ್ರೆ, already budget central government, union government budget ಮಂಡನೆ ಆಗಿರೋದ್ರಿಂದಾಗಿ ಅಲ್ಲಿ ನಮಗೆಲ್ಲ ಏನೆಲ್ಲ ಅನ್ಯಾಯಗಳಾಗಿದೆ ಅದು ಮತ್ತೆ ಈಗ ಚರ್ಚೆಗೆ ಬರುತ್ತೆ, ಮತ್ತೆ ಚರ್ಚೆಗೆ ಬರುತ್ತೆ. ಅದರಲ್ಲೂ ಕೂಡ ಪ್ರಹ್ಲಾದ್ ಜೋಶಿ ಎನ್ನುವಂತಹ ಒಬ್ಬ ಪುಣ್ಯಾತ್ಮ ಕೇಂದ್ರ ಸಚಿವ ಕರ್ನಾಟಕಕ್ಕೆ ಕೊಡಬೇಕಾಗಿರುವಂಥದ್ದು ಏನೂ ಇಲ್ಲ ಅನ್ನುವ ಅರ್ಥದಲ್ಲಿ ಮಾತಾಡ್ಬಿಟ್ಟಿದ್ದಾರೆ. ಪುಣ್ಯಾತ್ಮ ಕರ್ನಾಟಕದ ಸಚಿವ, ಕರ್ನಾಟಕದಿಂದ ಗೆದ್ದು ಹೋಗಿರುವಂತಹ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಆ ಪುಣ್ಯಾತ್ಮನಿಗೆ ಕರ್ನಾಟಕದ ಹಿತಾಸಕ್ತಿಗಿಂತ ಮೋದಿಯ ಭಜನೆ ಮಾಡೋದ್ರಲ್ಲೇ ಖುಷಿ ಜಾಸ್ತಿ. ಹಾಗಾಗಿ ಕೇಂದ್ರ ಬಜೆಟ್ನಲ್ಲಿ ಆಗ್ತಿರುವಂಥ ಅನ್ಯಾಯ ಜೊತೆಗೆ ಈ ಕೆಲ ದಿನಗಳ ಹಿಂದೆ ಬಂದಿರತಕ್ಕಂತಹ ವರದಿಯ ಪ್ರಕಾರ ಕೇಂದ್ರ ತೆರಿಗೆ ಪಾಲಿನಲ್ಲಿ ರಾಜ್ಯಗಳ ಪಾಲನ್ನು ನಾವು ಕಡಿತ ಮಾಡ್ತೀವಿ ಎನ್ನುವಂಥ ತೀರ್ಮಾನಕ್ಕೆ, ಅಂಥದ್ದೊಂದು ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬಂದಿದೆ ಎನ್ನುವಂಥ ಮಾಹಿತಿಗಳ ಹಿನ್ನೆಲೆಯಲ್ಲಿ ಇದು ಕೂಡ ಬಜೆಟ್ ಅಧಿವೇಶನವೇ ಆಗಿರೋದ್ರಿಂದಾಗಿ ಲೆಕ್ಕಾಚಾರಗಳ ಅಧಿವೇಶನ ಅಂದರೆ ಪ್ಲಸ್ ಮೈನಸ್ ರೆವಿನ್ಯೂ ಎಲ್ಲಿಂದ ಬರ್ತಾ ಇದೆ, ರೆವಿನ್ಯೂ ಏನಕ್ಕೆ ಖರ್ಚಾಗ್ತಾದೆ, ಈ ವಿಚಾರ ಆಗಿರೋದ್ರಿಂದಾಗಿ ಕೇಂದ್ರದಲ್ಲಿ ಆಗಿರುವ ಅನ್ ಅನ್ಯಾಯದ ಪ್ರಸ್ ಪ್ರಸ್ತಾಪ ಕೂಡ ಆಗತ್ತೆ ಇಲ್ಲಿ. ಸೊ ಅದು ಮತ್ತೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಡುವೆ, B J P J D S ಮತ್ತು ಕಾಂಗ್ರೆಸ್ನ ನಡುವೆ ಸದನದಲ್ಲಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ಬೋದು. ಏನೇ ಆಗಲಿ ಅರ್ಥಪೂರ್ಣ ಚರ್ಚೆಗಳಾದರೆ ಒಳ್ಳೆಯದು, ಅರ್ಥಪೂರ್ಣ ಚರ್ಚೆಗಳಾದರೆ ಒಳ್ಳೆಯದು. ಅನಾವಶ್ಯಕ ಮಾತುಗಳು, ಅನಗತ್ಯ ವಾದಗಳು, ಅನಗತ್ಯ ಪ್ರತಿಭಟನೆಗಳು ಇದರ ಈ ನಿರೀಕ್ಷೆಯಲ್ಲಿ ಯಾರೂ ಕೂಡ ಇರಲ್ಲ, ಯಾರಿಗೂ ಬೇಕಾಗೂ ಇಲ್ಲ ಸದನದಲ್ಲಿ. ಆಮೇಲೆ ರಾಜ್ಯಪಾಲರ ಏನು ಅಧಿಕಾರವನ್ನು ಮೊಟಕುಗೊಳಿಸುವಂತಹ ಏನು ಕ್ರಮಗಳನ್ನು ಸಿದ್ದರಾಮಯ್ಯನವರ ಸರ್ಕಾರ ಕೈಗೊಂಡಿದೆ. ಫಾರ್ ಎಕ್ಸಾಂಪಲ್, ಈ ವಿ ವಿಗಳಿಗೆ ಸಂಬಂಧಪಟ್ಟ ಹಾಗೆ ಗ್ರಾ ಗ್ರಾಮೀಣಾಭಿವೃದ್ಧಿ ವಿ ವಿಯಲ್ಲಿ ರಾಜ್ಯಪಾಲರ ಅಧಿಕಾರವನ್ನು ಮೊಟಕುಗೊಳಿಸಿರುವಂಥದ್ದು, ಜೊತೆಗೆ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಸ್ಥಾಪನೆ ಮಾಡಲಾಗಿದ್ದಂಥ ವಿ ವಿಗಳನ್ನು ಮುಚ್ಚುವಂಥ ನಿರ್ಧಾರ ಏನಿದೆ, ಬಹುಶಃ ಅದು ಕೂಡ ಸದನದಲ್ಲಿ ಪ್ರಮುಖವಾಗಿ ಚರ್ಚೆಗೆ ಬರುವಂತಹ ಸಾಧ್ಯತೆಗಳಿದೆ. ಸೊ ನಾಳೆಯಿಂದ ಕಾಂಗ್ರೆಸ್, ಆಡಳಿತಾರೂಢ ಕಾಂಗ್ರೆಸ್, ವಿರೋಧ ಪಕ್ಷ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಜಂಟಿ ನೇತೃತ್ವದಲ್ಲಿ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಎರಡರಲ್ಲೂ ಕೂಡ ಜೋರಾದಂತಹ ಸಂಘರ್ಷ ಇದ್ದೇ ಇರುತ್ತೆ. ಕಳೆದ ಬಾರಿಯ ಬೆಳಗಾವಿ ಅಧಿವೇಶನದ ಕಲಾಪ ವಿಧಾನ ಪರಿಷತ್ನಲ್ಲಿ ಒಂದು ಅನುಚಿತವಾದಂತಹ ಘಟನೆಗೆ ಸಾಕ್ಷಿಯಾಗಿ ಸಿ ಟಿ ರವಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಳಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ, ಬಹುಶಃ ಅದು ವಿಧಾನ ಪರಿಷತ್ನಲ್ಲಿ ಸದ್ದು ಮಾಡಬಹುದು ಮತ್ತೆ ಈ ಬಾರಿ ಈ ಬಾರಿ ಸದ್ದು ಮಾಡಬಹುದು ನಾಳೆಯಿಂದ ಮತ್ತೆ. ಸೊ ಆ ಘಟನೆಯ ಬಳಿಕ ಈಗ ಬಜೆಟ್ ಅಧಿವೇಶನ ನಡೀತಾ ಇದೆ. ಚರ್ಚೆ ಮಾಡಲಿ, ರಾಜ್ಯದ ಹಿತದ ಬಗ್ಗೆ ಚರ್ಚೆ ಮಾಡಲಿ. ಸರ್ಕಾರದ ಮೇಲೆ ವಿರೋಧ ಪಕ್ಷಗಳಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಒತ್ತಡವನ್ನು ತರಬೇಕಾಗಿರುವಂಥದ್ದು, ಸರ್ಕಾರವನ್ನು ಪ್ರಶ್ನೆಗಳನ್ನು ಕೇಳಿ ಸರ್ಕಾರದಿಂದ ಉತ್ತರವನ್ನು ಪಡೆದು ಸರ್ಕಾರದಲ್ಲಿನ ಲೋಪದೋಷಗಳನ್ನು ವಿಧಾನ ಮಂಡಲದಲ್ಲಿ ಅಂದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ನಡೆಯುವಂತಹ ಕಲಾಪಗಳ ಮುಖಾಂತರ ಜನರಿಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಬೇಕಾಗಿರುವಂಥದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕೆಲಸ. ಯಾಕಂತ ಹೇಳಿದ್ರೆ ಅಧಿವೇಶನಗಳು ನಡೆಯುವಂಥದ್ದು ಅದಕ್ಕೆ ಆ ಉದ್ದೇಶಕ್ಕೋಸ್ಕರನೇ, ಸರ್ಕಾರವನ್ನು ಸದನದ ಒಳಗಡೆ ಜವಾಬ್ದಾರರನ್ನಾಗಿ ಮಾಡಲಿಕ್ಕೆ. ಆ ಅವಕಾಶಗಳನ್ನು ಕೈ ಚೆಲ್ಲಿ ಅನಗತ್ಯವಾದಂತಹ ವಿಜೃಂಭಣೆಗೆ, ಮೋದಿ ಭಜನೆಗೋ ಅಥವಾ ಇನ್ಯಾವುದೋ ವಿಷಯಕ್ಕೋ ಕಲಾಪವನ್ನು ಬಳಸ್ಕೊಂಡ್ರೆ ಅದರ ನೇರವಾದಂತಹ ಲಾಸು, ನಷ್ಟ ಆಗುವಂಥದ್ದು ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗೆ.